ದಶಕದ ಮೋದಿ ಪ್ರಾಬಲ್ಯದ ನಂತರ ಬಿಜೆಪಿಯಲ್ಲಿ ತಲೆದೂರಿರುವಂತಹ ಉತ್ತರಾಧಿಕಾರಿ ಬಿಕ್ಕಟ್ಟು ಆರ್ ಎಸ್ ಎಸ್ ಹಿಡಿತ ಬಲಗೊಳ್ತಾ ಇರೋದ್ರ ಸೂಚನೆನಾ? ಕಾಶಿ ಮಥುರಾ ಗೂಗ್ಲಿಯೊಂದಿಗೆ ಮೋದಿಯನ್ನ ಮೋಹನ್ ಭಾಗವತ್ ಕಟ್ಟಿ ಹಾಕಿದಾರ? ಅಮಿತ್ ಶಾ ಅವರ ಉತ್ತರಾಧಿಕಾರಿ ಇಮೇಜ್ ಸೈದ್ಧಾಂತಿಕ ಪರೀಕ್ಷೆಯಲ್ಲಿ ಕುಸಿದಿರುವಾಗ ಮೋದಿ ಜಾಗದಲ್ಲಿ ಆದಿತ್ಯನಾಥ್ ಅವರನ್ನ ಹಿಂದೂ ಹೃದಯ ಸಾಮ್ರಾಟ್ ಆಗಿಸಲಾಗ್ತಾ ಇದೆಯಾ? ಮೈತ್ರಿಕೂಟದ ಭಾರತದಲ್ಲಿ ಮೋದಿ ವೃತ್ತಿ ಜೀವನದಲ್ಲಿ ಮೊದಲ ಬಾರಿಗೆ ಅವರ ದುರ್ಬಲತೆ ಬಯಲಾಗ್ತಾ ಇದೆಯಾ? ಕೇಸರಿ ಕಿರೀಟಕ್ಕಾಗಿ ನಡೆದಿರುವಂತಹ ಯುದ್ಧ ಕೊನೆಗೆ ಬಿಜೆಪಿ ಪ್ರಾಬಲ್ಯವನ್ನ ಛಿದ್ರಗೊಳಿಸಿಬಿಡಬಹುದಾ? ಪ್ರಧಾನಿ ಮೋದಿ ಅವರ ಎಪ್ಪತ್ತೈದನೇ ಜನ್ಮದಿನ ಸಮೀಪಿಸ್ತಾ ಇರುವಾಗ ನಡೀತಾ ಇರುವಂತಹ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಮೋದಿ ನಂತರ ಯಾರು ಅನ್ನುವಂಥ ಪ್ರಶ್ನೆಗೆ ಬಿಜೆಪಿಯಲ್ಲಿ ಈಗಲೂ ಕೂಡ ಉತ್ತರ ಇಲ್ಲ. ಇದಕ್ಕೆ ಕಾರಣ ದಶಕದಿಂದನೂ ಮೋದಿ ರಾಜಕೀಯವಾಗಿ ಬೆಳೆಸ್ಕೊಂಡಂಥ ಒಂದು ಇಮೇಜ್. ಹೇಗವರು ತನ್ನ ಸುತ್ತ ವ್ಯಕ್ತಿತ್ವದ ಆರಾಧನೆಯನ್ನ ಸಾಧ್ಯವಾಗಿಸಿದ್ರು ಅಂತ ಅಂದ್ರೆ ಉತ್ತರಾಧಿಕಾರದ ಒಂದು ಕಲ್ಪನೆನೇ ದೂರದ ವಿಷಯ ಆಯ್ತು. ಒಂದು ಕಾಲದಲ್ಲಿ ಒಬ್ರಿಗಿಂತ ಒಬ್ರು ಅನ್ನುವಷ್ಟು ಪೈಪೋಟಿ ಒಡ್ಬಲ್ಲಂಥ ನಾಯಕರ ಪಕ್ಷವಾಗಿದ್ದಂಥ ಬಿಜೆಪಿ ಕಡೆಗೆ ಮೋದಿ ಆರಾಧನೆಯಲ್ಲಿ ಮುಳುಗೋಯ್ತು. ಅವರ ಇಮೇಜ್ ಅದರ ಚುನಾವಣಾ ವ್ಯವಸ್ಥೆ, ನೀತಿ ನಿರೂಪಣೆ, ಸಾರ್ವಜನಿಕ ನಿರೂಪಣೆಯಲ್ಲಿ ಹೆಣೆಯಲ್ಪಡ್ತು. ಅವರನ್ನ ಮೀರಿಸೋದೇ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಪ್ರಭಾವಲಯ ಒಂದು ಅವ್ರ ಸುತ್ತ ಸೃಷ್ಟಿಯಾಗ್ಬಿಡ್ತು. ಆದ್ರೆ ಅಂಥ ದೃಢ ರಾಜಕೀಯ ನೆಲೆ ಈಗ ಬದಲಾಗೋದಿಕ್ಕೆ ಶುರುವಾಗಿದೆ. ಬಿಜೆಪಿಯ ಸಂಪೂರ್ಣ ಬಹುಮತದ ಬಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಬಿದ್ದು ಹೋಯಿತು. ಬಿಜೆಪಿ ಅಖಂಡತೆಗೇನೆ ದೊಡ್ಡ ಹೊಡೆತ ಬಿತ್ತು. ಸಮ್ಮಿಶ್ರ ಸರ್ಕಾರದ ಅನಿವಾರ್ಯತೆಯನ್ನ ತಂದಿಟ್ಟಂತಹ ಬಿರುಕು ಸೃಷ್ಟಿಯಾಯಿತು. ಈ ಬಿರುಕಿನೊಳಗೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಈಗ ದೊಡ್ಡ ಗೂಗ್ಲಿಯನ್ನ ಎಸೆದಿದ್ದಾರೆ. ಕಾಶಿ ಮತ್ತೆ ಮಥುರಾ ದೇವಾಲಯಗಳ ಕುರಿತ ಆಂದೋಲನಕ್ಕೆ ಅವರು ಕರೆಯನ್ನ ಕೊಟ್ಟಿರೋದು ಆರ್ ಎಸ್ ಎಸ್ ನ ಮೂಲ ಅಜೆಂಡಾವನ್ನು ಮೀರಿ ಬೇರೆದೇ ಒಂದು ರಾಜಕೀಯ ಉದ್ದೇಶವನ್ನ ಹೊಂದಿದೆ. ಇದು ಆರ್ ಎಸ್ ಎಸ್ನ ಅಧಿಕಾರವನ್ನ ಮತ್ತೆ ದೃಢಗೊಳಿಸೋದಿಕ್ಕೆ ಮತ್ತೆ ಹಿಂದುತ್ವ ರಾಜಕೀಯದ ಸೈದ್ಧಾಂತಿಕ ಗುರಿಗಳನ್ನ ಮರು ವ್ಯಾಖ್ಯಾನಿಸೋದಿಕ್ಕೆ ಹೊರಟಾಗಿದೆ. ಮತ್ತೆ ಆ ಮೂಲಕ ಅತ್ಯಂತ ಮುಖ್ಯವಾಗಿ ನರೇಂದ್ರ ಮೋದಿಯ ಉತ್ತರಾಧಿಕಾರಿ ಸ್ಥಾನಕ್ಕೆ ರಣರಂಗವನ್ನ ಹೊಸದಾಗಿ ರೂಪಿಸುವಂತಹ ಚಾಣಾಕ್ಷ ನಡೆ ಹಾಗೆ ಇದು ಕಾಣ್ತಾ ಇದೆ. ಇನ್ನು ಮೋದಿ ನಂತರದ ನಾಯಕತ್ವದ ಬಗ್ಗೆ ಸಾರ್ವಜನಿಕರ ಗ್ರಹಿಕೆಯನ್ನ ರೂಪಿಸುವಂತಹ ಇತ್ತೀಚಿನ India Today mood of the nation ಸಮೀಕ್ಷೆಯೊಂದಿಗೆ ಭಾಗವತ್ ನಡೆಯನ್ನ ಜೋಡಿಸಿ ನಾವಿಲ್ಲಿ ನೋಡಬಹುದು. ಸಮೀಕ್ಷೆ ಅಮಿತ್ ಶಾ ಅವರನ್ನ ಪ್ರಮುಖ ಸ್ಪರ್ಧೆ ಆಗಿ ತೋರಿಸಿದ್ರು ಕೂಡ ಬೆಂಬಲ ಕಡಿಮೆ ಆಗ್ತಾ ಇರೋದನ್ನ ಸೂಚಿಸಿದೆ. ಆದಿತ್ಯನಾಥ್ ಅವರನ್ನ ಶಾ ನಂತರದ ಸ್ಥಾನದಲ್ಲಿ ತೋರಿಸಲಾಗಿದೆ. ಆದ್ರೆ ಭಾಗವತ್ ಅವರ ಮಧ್ಯಪ್ರವೇಶ ಇದೆಲ್ಲವನ್ನ ಬದಲಿಸುವಷ್ಟು ಬಲವಾಗಿದೆ. ಇದು ವ್ಯಕ್ತಿಗಳ ನಡುವಿನ ಪೈಪೋಟಿಯನ್ನು ಮೀರಿ ಬಿಜೆಪಿ ಮತ್ತೆ ದೇಶದ ರಾಜಕೀಯವನ್ನ ನಿರ್ಧರಿಸುವ ನಿಟ್ಟಿನಲ್ಲಿ ರಾಜಕೀಯ ತಂತ್ರಜ್ಞ ಮತ್ತೆ ರಾಜಪುರೋಹಿತನ ಮಧ್ಯದ ಪೈಪೋಟಿಯಾಗಿದೆ. ಭಾಗವತ್ ಅವರ ನಡೆಯ ಗಂಭೀರತೆಯನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಮೊದಲು ಅದರ ಸಂದರ್ಭವನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಹತ್ತು ವರ್ಷಗಳ ಕಾಲ ಮೋದಿ ಶಾ ಇಬ್ಬರದೇನೆ ಆಟ ಬಿಜೆಪಿಯನ್ನ ಆವರಿಸಿಬಿಟ್ಟಿತ್ತು. ಆರ್ ಎಸ್ ಎಸ್ ವಾಸ್ತವಿಕವಾಗಿ ಮೌನವಾಗಿತ್ತು. ಅದು ರಾಜಕೀಯವಾಗಿ ಬಲಗೊಳ್ಳೋದನ್ನ ಸೈದ್ಧಾಂತಿಕ ಪೋಷಕರು ಗಮನಿಸಿದ್ರು. ಇನ್ನು ಮುಂದೆ ಬಿಜೆಪಿಗೆ ಆರ್ ಎಸ್ ಎಸ್ನ ಮಾರ್ಗದರ್ಶನ ಅಗತ್ಯ ಇಲ್ಲ, ಬಿಜೆಪಿ ತಾನೇ ಶಕ್ತಿಶಾಲಿಯಾಗಿದೆ ಮತ್ತೆ ಸ್ವಂತ ಬಲದಿಂದ ಚುನಾವಣೆಗಳನ್ನ ಎದುರಿಸೋದಕ್ಕೆ ಸಮರ್ಥವಾಗಿದೆ ಅನ್ನುವಂಥ ಬಿಜೆಪಿ ಅಧ್ಯಕ್ಷ ಜೆ ಪಿ ನಡ್ಡಾ ಅವರ ಹೇಳಿಕೆಯಂತೂ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಅವ್ರ ಹೇಳಿಕೆ ಕೂಡ ಪಕ್ಷದ ಅತ್ಯುನ್ನತ ನಾಯಕತ್ವದ ಸೂಚನೆಯ ಮೇರೆಗೆ ಬಂದಿದ್ದು ಅನ್ನೋದು ರಹಸ್ಯ ಅಲ್ಲ. ಆರ್ ಎಸ್ ಎಸ್ಗೆ ನೂರು ತುಂಬಿರುವಂತಹ ಹೊತ್ತಿನಲ್ಲಿ ಮಹತ್ವದ ಗುರುತನ್ನುವ ಹಾಗೆ ಕಾಣಬೇಕಾಗಿದ್ದಂಥ ಅಯೋಧ್ಯೆಯ ರಾಮ ಮಂದಿರ ಪ್ರತಿಷ್ಠಾಪನೆ ಮೋದಿಯೊಬ್ಬರದೇ ಪ್ರಾಬಲ್ಯದ ಪ್ರದರ್ಶನ ಮಾತ್ರ ಆಯಿತು. ಅಲ್ಲಿ ಮೋಹನ್ ಭಾಗವತ್ ಅವರು ಅತಿಥಿಯಾಗಿದ್ರು. ಆದ್ರೆ ಪ್ರಧಾನ ಅರ್ಚಕ ಮತ್ತೆ ಹಿಂದೂ ಹೃದಯ ಸಾಮ್ರಾಟ್ನ ಪಾತ್ರವನ್ನ ಮೋದಿ ಅವರೇ ನಿರ್ವಹಿಸಿದ್ರು. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಫಲಿತಾಂಶ ಎಲ್ಲವನ್ನ ಬದಲಿಸ್ಬಿಡ್ತು. ಬಿಜೆಪಿ ಬಹುಮತವನ್ನ ಕಳೆದುಕೊಂಡಿದ್ದನ್ನ ಕೇವಲ ರಾಜಕೀಯ ಹಿನ್ನಡೆಯಾಗಿ ಮಾತ್ರ ಅಲ್ಲ, ಸೈದ್ಧಾಂತಿಕ ಎಚ್ಚರಿಕೆಯಾಗಿ ನಾಗ್ಪುರ ನೋಡ್ತು. ಅಭಿವೃದ್ಧಿ ಮತ್ತೆ ವ್ಯಕ್ತಿತ್ವ ಕೇಂದ್ರಿತ ಹಿಂದುತ್ವದ ಮಿಶ್ರಣವಾದಂತಹ ಮೋದಿ ಸೂತ್ರದ ಆಟ ಮುಗಿದಿದೆ ಅನ್ನೋದು ಸ್ಪಷ್ಟ ಆಗಿತ್ತು. ನಾಯಕನಿಗೆ ಅಹಂಕಾರ ಇರ್ಕೂಡ್ದು ಅನ್ನೋಂಥ ಒಂದು ಮಾತನ್ನ ಭಾಗವತ್ ಅವ್ರು ಹೇಳಿದ್ದು ಅದೇ ಹೊತ್ತಿನಲ್ಲಿನೇ. ಅದಾದ ಬಳಿಕ ಈಗ ಕಾಶಿ ಮತ್ತೆ ಮಥುರಾ ಕುರಿತ ಆಂದೋಲನದ ಕರೆಯೊಂದಿಗೆ ಭಾಗವತ್ ಹೊಸ ಆಟ ಆಕ್ರಮಣಕಾರಿಯಾಗಿರಲಿದೆ ಅನ್ನುವಂಥ ಲಕ್ಷಣಗಳು ಗೋಚರಿಸ್ತಾ ಇವೆ. ಈಗ ಹಲವಾರು ಕಾರಣಗಳಿಗಾಗಿ ಈ ನಡೆ ಒಂದು ಮಾಸ್ಟರ್ ಸ್ಟ್ರೋಕ್ ಆಗಿದೆ. ಇಲ್ಲಿ ಮೊದಲನೆಯದಾಗಿ ಇದು ಸೈದ್ಧಾಂತಿಕ ಗುರಿಗಳನ್ನ ಬದಲಾಯಿಸುತ್ತೆ. ರಾಮ ಮಂದಿರ ಹಳೆಯ ಅಜೆಂಡಾದ ಪರಾಕಾಷ್ಠೆಯಾಗಿತ್ತು. ಹೆಚ್ಚು ವಿವಾದಾತ್ಮಕವಾದ ಮುಂದಿನ ಹಂತವನ್ನ ತಕ್ಷಣನೇ ಪ್ರಾರಂಭಿಸುವ ಮೂಲಕ ಸಾಂಸ್ಕೃತಿಕ ಕ್ರಾಂತಿಯ ಕೆಲಸ ಇನ್ನೂ ಮುಗಿದಿಲ್ಲ ಅಂತ ಆರ್ ಎಸ್ ಎಸ್ ಘೋಷಿಸ್ತಾ ಇದೆ. ಇದು ಮೋದಿ ಸರ್ಕಾರಕ್ಕೆ ತನ್ನ ಕೆಲಸ ಕೇವಲ ಆಡಳಿತ ನಡೆಸೋದಲ್ಲ, ಬದಲಾಗಿ ಪ್ರಮುಖ ಹಿಂದುತ್ವ ಯೋಜನೆಯನ್ನ ನಿರಂತರವಾಗಿ ಅನುಸರಿಸೋದು ಅನ್ನುವಂಥ ಒಂದು ಸಂದೇಶ ಆಗಿದೆ. ಇನ್ನು ಎರಡನೇದಾಗಿ ಇದು ಪ್ರಸ್ತುತ ಅಧಿಕಾರ ಕ್ರಮದ ಆದ್ಯತೆಗಳಿಗೆ ನೇರ ಸವಾಲಾಗಿದೆ. ಚಂದ್ರಬಾಬು ನಾಯ್ಡು ಮತ್ತೆ ನಿತೀಶ್ ಕುಮಾರ್ ಅಂತ ಮಿತ್ರರನ್ನ ನೆಚ್ಚಿರುವಂತಹ ಮೋದಿ ಸರ್ಕಾರ ವಿಭಜಕ ವಿಷಯಗಳನ್ನ ಆಕ್ರಮಣಕಾರಿಯಾಗಿ ಮುಂದುವರಿಸುವಂತಹ ಅನಿಶ್ಚಿತ ಸ್ಥಿತಿಯಲ್ಲಿದೆ. ಈಗ ಈಗ ಮೋದಿ ಎದುರು ಸಂದಿಗ್ಧತೆ ಇದೆ. ಒಂದು, ಅವರು ಅಜೆಂಡವನ್ನ ಇಟ್ಕೊಂಡು ತಮ್ಮ ಸರ್ಕಾರದ ಸ್ಥಿರತೆಯನ್ನ ಅಪಾಯಕ್ಕೆ ಸಿಲುಕಿಸುವಂತಹ ಸ್ಥಿತಿ ಇದೆ. ಇಲ್ಲವೇ ತಮ್ಮ ಸೈದ್ಧಾಂತಿಕ ನೆಲೆ ಮತ್ತೆ ಅದರ ಪೋಷಕ ಸಂಸ್ಥೆ ಆದಂತಹ ಆರ್ ಎಸ್ ಎಸ್ ಅನ್ನ ದೂರ ಇಡುವಂತಹ ಅಪಾಯ ಎದುರಿಸಬೇಕಾಗತ್ತೆ. ಇಲ್ಲಿ ಮೂರನೇದಾಗಿ, ಹಾಗೆ ಇದು ಬಹಳ ಮುಖ್ಯವಾಗಿ, ಇದು ಮೋದಿಯ ಉತ್ತರಾಧಿಕಾರಿ ಮಾನದಂಡಗಳನ್ನ ಮೂಲಭೂತವಾಗಿ ಮರುರೂಪಿಸುತ್ತೆ. ಇನ್ನು ಮುಂದೆ ಚುನಾವಣೆಗಳನ್ನ ಗೆಲ್ಲೋದಿಕ್ಕೆ ಅಥವಾ ಪಕ್ಷವನ್ನ ನಡೆಸೋದಿಕ್ಕೆ ಯಾರು ಸಮರ್ಥರು ಅನ್ನೋದು ಮುಖ್ಯ ಆಗೋದಿಲ್ಲ ಇಲ್ಲಿ. ಬದಲಾಗಿ ಹಿಂದುತ್ವ ಪುನರುಜ್ಜೀವನದ ಮುಂದಿನ ಹಂತದ ಅತ್ಯಂತ ವಿಶ್ವಾಸಾರ್ಹ ಮತ್ತೆ ಉತ್ಸಾಹಿ ನಾಯಕ ಯಾರು ಅನ್ನೋದು ಕೂಡ ದೊಡ್ಡ ವಿಷಯ ಆಗತ್ತೆ. ಮುಂಚೂಣಿಯಲ್ಲಿರೋರ ಪಾಲಿಗೆ ಈ ಇಡೀ ಆಟ ಬದಲಾಗೋದೇ ಇಲ್ಲಿ ನೋಡಿ. ಮೂಡ್ ಆಫ್ the nation ಸಮೀಕ್ಷೆ ಪ್ರಕಾರ ಅಮಿತ್ ಶಾ ಜನರ ಬೆಂಬಲ ಇರುವಂತಹ ಪ್ರಮುಖರಾಗಿದ್ದಾರೆ. ಇನ್ನು ಪ್ರತಿಕ್ರಿಯೆ ನೀಡಿದವರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಜನರು ಅವರನ್ನ ಬೆಂಬಲಿಸಿದ್ದಾರೆ. ವರ್ಷಗಳಿಂದ ಅವರನ್ನ ಸಹಜ ಉತ್ತರಾಧಿಕಾರಿ ಅಂತಾನೆ ಹೇಳ್ತಾ ಬರಲಾಗಿದೆ. ಗುಜರಾತ್ ದಿನಗಳಿಂದಾನು ಮೋದಿ ಅವರ ಆಪ್ತರಾಗಿ ಅವರೊಂದಿಗೆ ಶಾ ಅವರು ಬಿಜೆಪಿಯನ್ನ ಕಟ್ಟಿದ್ದಾರೆ.
ಅವರು ಅಸಾಧಾರಣ ತಂತ್ರಜ್ಞರಾಗಿದ್ದಾರೆ. ಹಾಗೆ ಮೋದಿಯ ದೃಷ್ಟಿಕೋನವನ್ನ ಚುನಾವಣಾ ಗೆಲುವಾಗಿ ಬದಲಿಸಬಲ್ಲಂಥ ಚಾಣಕ್ಯ. ಅವರು ಉತ್ತರಾಧಿಕಾರಿಯಾಗೋದು ಮೋದಿ ಅವಧಿಯ ಮುಂದುವರಿಕೆ ಅಂತಿರತ್ತೆ ಅನ್ನೋದು ಅವ್ರ ಬೆಂಬಲಿಗರ ಭರವಸೆಯಾಗಿದೆ. ಆದ್ರೂ ಕೂಡ ಭಾಗವತ್ ಅವರ ಹೊಸ ಆಟ ಶಾ ಅವರ ಪಾಲಿಗೆ ಇಲ್ಲಿ ಕಠಿಣ ಸವಾಲಾಗತ್ತೆ. ಅವರ ಇಡೀ ರಾಜಕೀಯ ಒಬ್ಬ ತಂತ್ರಜ್ಞನ ನಡೆನೇ ಹೊರತು ಸೈದ್ಧಾಂತಿಕ ಹೋರಾಟ ಅವ್ರ ನೆಲೆ ಅಲ್ಲ. ಅಂದ್ರೆ ಒಂದ್ ರೀತಿಯಲ್ಲಿ ಅವರು ಮೋದಿಯನ್ನ ಅವಲಂಬಿಸಿದಂಥ ಒಂದು ಉಪಗ್ರಹದಾಗಿದ್ದಾರೆ ಇಲ್ಲಿ. ಅವರು ಪ್ರಧಾನಿಯ ಪ್ರಭಾವಲಯದಿಂದ ಶಕ್ತಿಯನ್ನು ಪಡೆದುಕೊಂಡಿದ್ದಾರೆ. ಅವರು ಕಟ್ಟಾ ಹಿಂದೂ ರಾಷ್ಟ್ರೀಯವಾದಿ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲದಿದ್ರೂ ಕೂಡ ಅವರ ಬಲ ನೇಪಥ್ಯದಲ್ಲಿನ ಲೆಕ್ಕಾಚಾರಗಳಿಗೆ ಸೀಮಿತ ಆದಿದ್ದು. ಕಾಶಿ ಮತ್ತೆ ಮಥುರಕ್ಕಾಗಿ ಭಾವನಾತ್ಮಕ ಮತ್ತೆ ಸಂಭಾವ್ಯ ಸ್ಫೋಟಕ ಆಂದೋಲನಗಳು ಅವರಿಂದ ಸಾಧ್ಯ ಇಲ್ಲ. ಹೀಗಿರುವಾಗ ಆರ್ ಎಸ್ ಎಸ್ ಇಡ್ತಾ ಇರುವಂತಹ ಈ ಹೊಸ ಸೈದ್ಧಾಂತಿಕ ಪರೀಕ್ಷೆಗೆ ಅವರು ರೆಡಿಯಾಗಿಲ್ಲ. ಇನ್ನು ಪ್ರತಿಸ್ಪರ್ಧಿ ಆದಿತ್ಯನಾಥ್ ಅವರಿಗೆ ಹೋಲಿಸಿದ್ರೆ ಅವರನ್ನ ಶಾ ಮೀರಿಸೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕಾಗಿ ಅವ್ರು ಮಾಡುವಂಥ ಯಾವುದೇ ಪ್ರಯತ್ನ ಅವಕಾಶವಾದಂತ ಅನ್ನಿಸ್ಬಹುದು. ಇದಲ್ಲದೆ ಶಾ ಅವರ ಪಾಳಯಕ್ಕೆ ಆತಂಕಕಾರಿ ಅನ್ನಿಸುವಂಥ ಒಂದು ಅಂಶವನ್ನ ಕೂಡ ಈ ಒಂದು ಸಮೀಕ್ಷೆ ಬಯಲು ಮಾಡಿದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿದ್ದಂಥ ಅವರ ಜನಪ್ರಿಯತೆ ಇಪ್ಪತ್ತೊಂಬತ್ತು ಪರ್ಸೆಂಟ್ರಿಂದ ನಿಧಾನವಾಗಿ ಕುಸಿತಾ ಇದೆ. ಆರ್ ಎಸ್ ಎಸ್ನ ಹೊಸ ಒತ್ತಡದಿಂದಾಗಿ ಇದು ಇನ್ನೂ ಕೂಡ ಕುಸಿಬಹುದು. ಈ ಆಟದ ಮೂಲಕನೇ ಆರ್ ಎಸ್ ಎಸ್ ಈಗ ತನ್ನ ಪ್ರಭಾವವನ್ನು ಮರಳಿ ಪಡೆಯೋದಕ್ಕೆ ತಯಾರಾಗಿ ನಿಂತಿದೆ. ಹೀಗಾಗಿ ಅಮಿತ್ ಶಾ ಅವರ ಉತ್ತರಾಧಿಕಾರಿ ಆಗ್ತಾರೆ ಅನ್ನುವಂಥ ಸ್ಥಿತಿ ಬದಲಾಗಿ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂಥ ಒಂದು ಸ್ಥಿತಿ ತಲೆದೂರಿದೆ. ಈಗ ಭಾಗವತ್ ಅವರ ಈ ಕರೆ ಅಮಿತ್ ಶಾ ಅವರಿಗೆ ಕೆಟ್ಟ ಸುದ್ದಿಯಾಗಿದ್ರೆ ಅದು ಆದಿತ್ಯನಾಥ್ ಅವರಿಗೆ ಅನುಕೂಲಕರ ಗಾಳಿ ಆಗಿದೆ. ಶೇಕಡ ಹತ್ತೊಂಬತ್ತರಷ್ಟು ಬೆಂಬಲದೊಂದಿಗೆ ಸಮೀಕ್ಷೆಯಲ್ಲಿ ಎರಡನೇ ಸ್ಥಾನದಲ್ಲಿರುವ ಅವರು ಆರ್ ಎಸ್ ಎಸ್ ಹೊಸ ಅಜೆಂಡವನ್ನ ಸಾಕಾರಗೊಳಿಸುವವರ ಕಾಣ್ತಾರೆ. ಕಾಶಿ ಮತ್ತೆ ಮಥುರಾ ವಿವಾದಗಳು ಅವರ ರಾಜ್ಯದಲ್ಲಿವೆ. ಇದು ಅವರನ್ನ ಆ ಚಳುವಳಿಯ ಸಹಜ ಪೋಷಕರನ್ನಾಗಿ ಮಾಡುತ್ತೆ. ಅವರು ಹಿಂದುತ್ವವನ್ನ ಅಳವಡಿಸಿಕೊಂಡಂಥ ರಾಜಕಾರಣಿ ಮಾತ್ರನೇ ಆಗಿರದೆ ಮೊದಲು ಹಿಂದುತ್ವ ಸಿದ್ಧಾಂತವಾದಿ, ಅದಾದ ನಂತರ ರಾಜಕಾರಣಿ, ಸನ್ಯಾಸಿ ಮತ್ತೆ ಗೋರಖನಾಥ ಮಠದ ಮಹಂತರಾಗಿ ಹಿಂದೂ ನಾಯಕ ಅನ್ನುವಂಥ ಇಮೇಜ್ ಅನ್ನ ಹೊಂದಿರೋರು. ಶಾ ಇಲ್ಲಿ ಮೋದಿ ಅವರ ನೆರಳಿನಾಗಿದ್ರೆ ಆದಿತ್ಯನಾಥ್ ಅವರ ಅಧಿಕಾರದ ಮೇಲೆ ಮೋದಿ ಪ್ರಭಾವವನ್ನು ಕೂಡ ಮೀರಿದಾಗಿದೆ. ಅವರು ಆರ್ ಎಸ್ ಎಸ್ ನ ಬಲವಾದ ಬೆಂಬಲದೊಂದಿಗೆ ಯು ಪಿ ಮುಖ್ಯಮಂತ್ರಿ ಹುದ್ದೆಗೆ ಏರಿದವರು. ಮತ್ತೆ ಅವ್ರು ತಮ್ಮದೇ ಆದಂತ ವಿಶಿಷ್ಟವಾದ ಕಠಿಣ ನಿಲುವನ್ನ ರೂಢಿಸ್ಕೊಂಡಿದ್ದಾರೆ. ಸಂಘದಿಂದ ಬಂದವರು ಅಲ್ಲದೆ ಇದ್ರೂ ಕೂಡ ಸಂಘದ ಬೆಂಬಲದಿಂದಾಗಿನೇ ಅವ್ರು ಹಲವಾರು ಸವಾಲುಗಳನ್ನ ಅನಾಯಾಸವಾಗಿ ಎದುರಿಸಿದ್ದಾರೆ. ಮೋದಿ ಶಾ ಯುಗ ತುಂಬಾ ಪ್ರಾಯೋಗಿಕವಾಗಿದೆ. ಚುನಾವಣಾ ಲೆಕ್ಕಾಚಾರದ ಮೇಲೆ ಹೆಚ್ಚು ಗಮನ ಹರಿಸಿದೆ, ಹೆಚ್ಚು ವ್ಯಕ್ತಿತ್ವ ಆಧಾರಿತವಾಗಿದೆ ಅಂತ ನಂಬುವಂತ ಆರ್ ಎಸ್ ಎಸ್ ಮತ್ತೆ ಹಿಂದುತ್ವ ವ್ಯವಸ್ಥೆಗೆ ಆದಿತ್ಯನಾಥ್ ಉತ್ತರ ಆಗಿದ್ದಾರೆ. ಅವರು ಸೈದ್ಧಾಂತಿಕ ಶುದ್ಧತೆ ಮತ್ತೆ ರಾಜ್ಯಯಾಗದ ನಡೆಯನ್ನ ಪ್ರತಿನಿಧಿಸೋರ್ ಹಾಗೆ ಕಾಣ್ತಾರೆ. ಅವರನ್ನ ಸಂಭಾವ್ಯ ಹಿಂದೂ ಹೃದಯ ಸಾಮ್ರಾಟ್ ಅಂತ ನೋಡ್ಲಾಗತ್ತೆ. ಇದು ಸದ್ಯ ಮೋದಿ ಹೆಸರಿನ ಜೊತೆಗಿರುವಂತಹ ಒಂದು ಬಿರುದು. ಈಗ ಆರ್ ಎಸ್ ಎಸ್ ನ ಹೊಸ ಆಂದೋಲನ ಅವರಿಗೆ ಉತ್ತರ ಪ್ರದೇಶದ ಆಚೆಗೂ ಕೂಡ ತಮ್ಮ ಪ್ರಭಾವವನ್ನು ವಿಸ್ತರಿಸೋದಕ್ಕೆ ಒಂದು ಪರಿಪೂರ್ಣ ವೇದಿಕೆಯನ್ನು ಒದಗಿಸ್ತಾ ಇದೆ. ಅವರನ್ನ ರಾಷ್ಟ್ರೀಯವಾಗಿ ಎಷ್ಟು ಮಟ್ಟಿಗೆ ಸ್ವೀಕರಿಸಲಾಗತ್ತೆ, ಸಮ್ಮಿಶ್ರ ಪಾಲುದಾರರು ಹೇಗೆ ನೋಡ್ತಾರೆ ಅನ್ನೋದು ಬೇರೆ ಪ್ರಶ್ನೆ.
ಉತ್ತರಾಧಿಕಾರಿ ಓಟ ಅಷ್ಟು ಸರಳವಾಗಿಲ್ಲ ಇಲ್ಲಿ. ಇನ್ನು ಬಿಜೆಪಿಯಲ್ಲಿನ ಇತರ ಮಹತ್ವದ ನಾಯಕರ ಕಡೆಗೂ ಕೂಡ ಈ ಒಂದು ಸಮೀಕ್ಷೆ ನೋಡಿದೆ. ಆಟಗಾರರನ್ನ ಸೂಚಿಸುತ್ತೆ. ಸ್ಥಿರವಾದ ಹದಿಮೂರು ಪರ್ಸೆಂಟ್ ಬೆಂಬಲದೊಂದಿಗೆ ನಿತಿನ್ ಗಡ್ಕರಿ ತರದವರು ಇದ್ದಾರೆ. ಗೌರವಾನ್ವಿತ ವ್ಯಕ್ತಿಯ ಇಮೇಜ್ ಉಳ್ಳವರಾದ ಅವರು ಧ್ರುವೀಕರಣದ ದಾರಿಯಿಂದ ಹೊರತಾದ ರೀತಿಯಲ್ಲಿ ಕೆಲಸಗಳನ್ನು ಮಾಡುವವರಾಗಿ ಗಮನವನ್ನು ಸೆಳೆದವರು. ಈಗ ವಿವಾದಾತ್ಮಕ ಧಾರ್ಮಿಕ ವಿಷಯಗಳ ಮೇಲೆ ಸಂಘ ಗಮನ ಹರಿಸೋದ್ರಿಂದ ಅವರು ಈ ಆಟದಲ್ಲಿ ಇರದೇನೂ ಹೋಗಬಹುದು. ಆದ್ರೆ ಈಗಿನ ಸಮ್ಮಿಶ್ರ ಯುಗದಲ್ಲಿ ಸಂಘದ ಹೊಸ ಅಜೆಂಡಾ ವಿಫಲ ಆದ್ರೆ ಗಡ್ಕರಿಗೆ ಹೆಚ್ಚು ಆದ್ಯತೆ ಸಿಗಬಹುದು ಅನ್ನೋದೇನೋ ನಿಜ. ಅವ್ರ ನಂತರ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತೆ ರಾಜನಾಥ್ ಸಿಂಗ್ ಇದ್ದಾರೆ. ಇಬ್ರು ಕೂಡ ಹೆಚ್ಚು ಸಹಬಾಳ್ವೆ ವ್ಯಕ್ತಿಗಳಾಗಿ ಕಾಣ್ತಾರೆ. ಸಂಘ ಪರಿವಾರದ ಆಂತರಿಕ ವಿರೋಧಾಭಾಸಗಳು ಮತ್ತೆ ಸಮ್ಮಿಶ್ರ ಸರ್ಕಾರದ ಬಾಹ್ಯ ಒತ್ತಡಗಳನ್ನ ನಿರ್ವಹಿಸೋದಕ್ಕೆ ಹೆಚ್ಚು ಸೂಕ್ತ ನಾಯಕರಾಗಿಯೂ ಕೂಡ ಅವರಿದ್ದಾರೆ. ಈ ರೀತಿ ಬೇರೆನೇ ಸನ್ನಿವೇಶವೊಂದಕ್ಕೆ ಈಗ ವೇದಿಕೆ ಸಜ್ಜಾಗ್ತಾ ಇರುವಾಗ ಮೋದಿ ಈಗಲೂ ಕೂಡ ಪ್ರಭಾವವನ್ನು ಕಳೆದುಕೊಂಡಿಲ್ಲ ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬೇಕು. ಅವರ ಜನಪ್ರಿಯತೆ ಕಡಿಮೆ ಆದ್ರೂ ಕೂಡ ತೀರಾ ಏನು ಕುಸಿದಿಲ್ಲ. ಈ ನಡುವೆ ಎಪ್ಪತ್ತೈದು ವರ್ಷಗಳ ವಯೋಮಿತಿ ನಿಯಮ ಜಾರಿಗೊಳಿಸಲಾಗೋದಿಲ್ಲ ಅಂತ ಭಾಗವತ್ ಅವರು ಸ್ಪಷ್ಟಪಡಿಸಿದ್ದಾರೆ. ಮೋದಿ ವಿಷಯದಲ್ಲಿ ಇದೊಂದು ಪರಿಹಾರ ಆದ್ರೂ ಕೂಡ ಅವರು ಪೂರ್ತಿ ನಿರಾಳರಾಗಿರುವಂತಹ ಹೊತ್ತು ಇದಲ್ಲ. ಕಾಶಿ ಮಥುರಾ ಸಮಸ್ಯೆಯನ್ನ ಮತ್ತೆ ಹುಟ್ಟಾಕೋ ಮೂಲಕ ಆರ್ ಎಸ್ ಎಸ್ ಅವರನ್ನ ಕಷ್ಟದ ದಾರಿಯಲ್ಲಿ ನಿಲ್ಲಿಸಿದೆ. ಈಗ ಅವ್ರ ಸರ್ಕಾರ ಈ ಉದ್ದೇಶವನ್ನ ಸಕ್ರಿಯವಾಗಿ ಸಮರ್ಥಿಸಿಕೊಂಡ್ರೆ ಅದು ಅವರ ಅತ್ಯಂತ ಪ್ರಬಲ ಆಂತರಿಕ ಪ್ರತಿಸ್ಪರ್ಧಿ ಆದಿತ್ಯನಾಥ್ ಅವರನ್ನ ಬಲಪಡಿಸುತ್ತೆ, ಮತ್ತೆ ಅದು ಅಂತಿಮವಾಗಿ ಅವ್ರ ಮೈತ್ರಿಯನ್ನ ಅಸ್ಥಿರಗೊಳಿಸುತ್ತೆ. ಬದಲಾಗಿ ಅವರು ಅದನ್ನ ಕಡಿಮೆ ಮಾಡಿದ್ರೆ ಆರ್ ಎಸ್ ಎಸ್ ಮತ್ತೆ ಅವ್ರ ಪ್ರಮುಖ ಮತದಾರರ ನೆಲೆಯ ದೃಷ್ಟಿಯಲ್ಲಿ ದುರ್ಬಲರಾಗಿ ಸೈದ್ಧಾಂತಿಕ ರಾಜಿ ಮಾಡ್ಕೊಂಡ ಹಾಗೆ ಕಾಣ್ತಾರೆ. ಅವರ ಅಧಿಕಾರ ಬಲ ಮತ್ತಷ್ಟು ಕುಸಿದು ಹೋಗುತ್ತೆ. ಇದು ಆರ್ ಎಸ್ ಎಸ್ನ ಒಡೆದು ಆಳುವಂಥ ನೀತಿಯಾಗಿದ್ದು ತನ್ನದೇ ಆದ ಕೇಂದ್ರೀಕರಣವನ್ನು ಸಾಧಿಸುವಂಥ ಒಂದು ಚಾಣಾಕ್ಷ ಉದ್ದೇಶದಾಗಿದೆ. ಹಾಗಾಗಿ ಮೋದಿಯ ಪ್ರಶ್ನಾತೀತ ಪ್ರಾಬಲ್ಯದ ಯುಗ ಮುಗ್ದು ಹೋಗಿದೆ. ಈಗ ಒಂದು ಕಾಲದಲ್ಲಿ ಪಿಸುಗುಟ್ಟುವಿಕೆಗೆ ಸೀಮಿತ ಆಗಿದ್ದಂಥ ಈ ಉತ್ತರಾಧಿಕಾರದ ಪ್ರಶ್ನೆ ಈಗ ಮುಕ್ತ ಊಹಾಪೋಹ ಆಗಿ ಬದಲಾಗಿದೆ. ಮೋಹನ್ ಭಾಗವತ್ ಅವರ ನಡೆ ಈ ಇಡೀ ಆಟದ ನಿಯಮಗಳನ್ನು ಬದಲಿಸಿದೆ. ಈಗ ಈ ಕೇಸರಿ ಕಿರೀಟಕ್ಕಾಗಿರುವಂತಹ ಯುದ್ಧಕ್ಕೆ ನಿಷ್ಠೆ, ಆಡಳಿತ ಕೌಶಲ್ಯ ಅಥವಾ ಚುನಾವಣಾ ತಂತ್ರಗಾರಿಕೆ ಮಾತ್ರನೇ ಸಾಲದಾಗಿದೆ. ಕಡೆಗೆ ಇದು ಅಮಿತ್ ಶಾ ಮತ್ತೆ ಆದಿತ್ಯನಾಥ್ ನಡುವಿನ ಘರ್ಷಣೆಯಾಗಿ ಬದಲಾಗ್ತಾ ಇದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.